ಒಂದೂರಲ್ಲಿ ಒಂದು ಅರಮನೆ ಇರುತ್ತೆ. ಆ ಅರಮನೆಯಲ್ಲಿ ಒಬ್ಬ ಸುಂದರವಾದ ರಾಜ್ಕುಮಾರ ಇರ್ತಾನೆ. ಆ ರಾಜ್ಕುಮಾರನ್ಗೆ ಇತ್ತೀಚೆಗೆ ಒಬ್ಬ ಸುಂದರಿಯಾದ ರಾಜ್ಕುಮಾರಿ ಜೊತೆಗೆ ಮದುವೆ ಆಗಿರುತ್ತೆ. ಅವರಿಬ್ಬರು ತುಂಬ ಖುಷಿಯಿಂದ ಸಂತೋಷದಿಂದ ಅನ್ಯೋನ್ಯವಾಗಿರ್ತಾರೆ. ಹೀಗಿರ್ಬೇಕಾದ್ರೆ ಆ ಅರಮನೆಯ ಪಕ್ಕ ಒಂದು ದೆವ್ವ ಇರುತ್ತೆ. ಆ ದೆವ್ವಕ್ಕೆ ಆ ಅರಮನೆಯ ಜನಗಳನ್ನ ಕಂಡ್ರೆ ಆಗ್ತಿರಲ್ಲ. ಯಾವಾಗಲೂ ಅದು ಆ ಅರಮನೆಗೆ ಕೆಟ್ಟದ್ದನ್ನ ಮಾಡಬೇಕು ಅಂತ ಕಾಯ್ತಾ ಇರುತ್ತೆ. ಹೀಗಿರ್ಬೇಕಾದ್ರೆ ಒಂದು ರಾತ್ರಿ ತುಂಬ ಸುಂದರವಾದ ಹಾಡು ಕೇಳ್ತಾ ಇರುತ್ತೆ. ರಾಜ್ಕುಮಾರ ರಾಣಿ ಮಲ್ಕೊಂಡಿರ್ತಾರೆ. ರಾಜ್ಕುಮಾರನ್ಗೆ ಆ ಸಂಗೀತ ಕೇಳಿ ಎಲ್ಲಿಂದ ಬರ್ತಿದೆ ಈ ಸಂಗೀತ, ನೋಡ್ಕೊಂಬರೋಣ ಅಂತ ರಾತ್ರಿ ಹೊರಗಡೆ ಬರ್ತಾನೆ. ಬಂದು ನೋಡಿದಾಗ ಅವನಿಗೆ ಆ ಹಾಡು ದೂರದಿಂದ ಬರ್ತಿರೋದು ಕೇಳಿಸುತ್ತೆ. ರಾಜ್ಕುಮಾರ ಆ ಹಾಡಿನ ಧ್ವನಿ ಕೇಳ್ತಾ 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 ಹಾಗೇ ಹೋಗ್ತಾನೆ. ಹೋದ್ರೆ ಅಲ್ಲಿ ಕಾಡಿನ ಮಧ್ಯ ಇರುವಂತ ದೆವ್ವದ ಮನೆಗೆ ಹೋಗ್ಬಿಟ್ಟಿರ್ತಾನೆ. ಆ ದೆವ್ವ ಈ ರಾಜ್ಕುಮಾರ ಬಂದೇ ಬರ್ತಾನೆ ಅಂತ ಕಾಯ್ತಾ ಇತ್ತು. ರಾಜ್ಕುಮಾರ ಬಂದ ತಕ್ಷಣ ಅವನನ್ನ ಸಾಯಿಸ್ಬೇಕು ಅಂತ ಕಾಯ್ತಾ ಇತ್ತು. ರಾಜ್ಕುಮಾರ ತನ್ನ ಮನೆಗೆ ಬಂದ ತಕ್ಷಣ ಆ ದೆವ್ವ ಅವನಿಗೆ ಯಾವುದೋ ಒಂದು ಬೂದಿನ ಮುಖಕ್ಕೆ ಎರಚಿ ಅವನ ಪ್ರಜ್ಞೆನ ತಪ್ಪಿಸ್ಬಿಡುತ್ತೆ. ಈ ಕಡೆ ರಾಜ್ಕುಮಾರಿ ಮಲಗಿದ್ದವಳು ಎದ್ದು ನೋಡ್ತಾಳೆ, ರಾಜ್ಕುಮಾರ ಇರೋದಿಲ್ಲ. ಅಯ್ಯೋ, ಎಲ್ಲಿ ಹೋದ್ರು ಇಷ್ಟೊತ್ತಲ್ಲಿ, ಎಲ್ಲೂ ಕಾಣಿಸ್ತಾ ಇಲ್ವಲ್ಲ ಇವರು ಅಂತ ರಾಜ್ಕುಮಾರಿ ರಾಜ್ಕುಮಾರನ ಹುಡ್ಕೊಂಡು ಹೋಗ್ತಾಳೆ. ಹೋಗ್ತಾ ಇದ್ದಾಗೆ ಅವಳಿಗೆ ಎಲ್ಲೋ ಒಂದು ನಗೋ ಶಬ್ದ ಬರುತ್ತೆ. ಎಲ್ಲಿದು ನಗ್ತಿರೋದು ಅಂತ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಹೋಗ್ತಾ ಇದ್ರೆ ಅಲ್ಲಿ ಆ ದೆವ್ವದ ಮನೇಲಿ ಈ ನಗು ಕೇಳಿಸ್ತಾ ಇರುತ್ತೆ. ಇವಳು ಅಲ್ಲೇ ದೂರದಲ್ಲಿ ನಿಂತ್ಕೊಂಡು ಆ ನಗು ಯಾರ್ದು ಅಂತ ಕೇಳಿಸ್ಕೊತಾ ಇರ್ತಾಳೆ. ಅಷ್ಟೊತ್ತಿಗೆ ಆ ದೆವ್ವ ಹ ಹ ಹ ಹ ಹ, ಹೇ ರಾಜಕುಮಾರ, ನಿನ್ನನ್ನ ಇವತ್ತು ನಾನು ಸಾಯಿಸ್ದೆ ಬಿಡೋದಿಲ್ಲ ಅಂತ ಇರುತ್ತೆ. ಆ ಶಬ್ದ ರಾಜ್ಕುಮಾರಿಗೆ ಕೇಳಿಸುತ್ತೆ. ಏನಿದು, ಯಾವುದೋ ರಾಕ್ಷಸಿ ಧ್ವನಿ ಇದ್ದಂಗಿದೆ. ರಾಜ್ಕುಮಾರ ಆ ದೆವ್ವದ ಮನೆಗೆ ಹೋಗಿದ್ದಾರಾ? ಅಯ್ಯೋ ದೇವ್ರೆ, ಏನ್ ಮಾಡೋದೀಗ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಆ ದೆವ್ವ ಇನ್ನೇನು ರಾಜ್ಕುಮಾರನ್ನ ಸಾಯಿಸ್ಬೇಕು ಅಂತ ತನ್ನ ಚೂಪಾದ ಉಗುರನ್ನ ಎತ್ತಿ ರಾಜ್ಕುಮಾರನ ಹೊಟ್ಟೆಗೆ ತಿವಿಬೇಕು. ಅಷ್ಟೊತ್ತಲ್ಲಿ ರಾಜ್ಕುಮಾರಿ ಯಾರದು ಯಾರದು ಅಲ್ಲಿ ಅಂತ ಜೋರಾಗಿ ಕಿರಿಸ್ತಾಳೆ. ಆಗ ದೆವ್ವಕ್ಕೆ ಒಂದ್ಸಲ ಭಯ ಆಗ್ಬಿಡುತ್ತೆ. ಯಾರು ಬಂದ್ರು ಯಾರು ಬಂದ್ರು, ಅಯ್ಯೋ ನನ್ನ ಕೆಲ್ಸ ಕೆಟ್ಟೋಯ್ತು, ನಾನು ಯಾರನ್ನಾದ್ರೂ ಸಾಯಿಸ್ಬೇಕಾದ್ರೆ ಯಾರು ನನ್ನ ನೋಡಬಾರ್ದು, ಯಾರಾದ್ರೂ ನೋಡಿದ್ರೆ ನನ್ನ ಶಕ್ತಿಯೆಲ್ಲ ಹೋಗ್ಬಿಡುತ್ತೆ, ಯಾರೋ ಬರ್ತಿದ್ದಾರೆ, ಏ ಈ ರಾಜ್ಕುಮಾರನ್ನ ಈಗ ಸಾಯಿಸೋದ್ ಬೇಡ, ಏನ್ ಮಾಡ್ಲಿ ಏನ್ ಮಾಡ್ಲಿ ಏನ್ ಮಾಡ್ಲಿ ಅಂತ ಇರ್ಬೇಕಾದ್ರೆ ರಾಜ್ಕುಮಾರಿ ಹೇಳ್ತಾಳೆ, ಏ ದೆವ್ವ, ನೀನು ನನ್ನ ಗಂಡನ್ನ ಬಿಟ್ಬಿಡು, ಇಲ್ಲ ಅಂದ್ರೆ ಪರಿಣಾಮ ನೆಟ್ಟಿಗಿರಲ್ಲ. <laughs> ಏನ್ ಮಾಡ್ತೀಯಾ ನೀನು, ಏನ್ ಮಾಡ್ತೀಯಾ ನೀನು? ಆಗ ರಾಜ್ಕುಮಾರಿ ತನ್ನ ಹತ್ರ ಇದ್ದಂಥ ಕತ್ತಿನ ತಗೊಂಡು ಆ ಕಿಟಕಿಯಲ್ಲಿ ಕಾಣ್ತಿರೋ ದೆವ್ವಕ್ಕೆ ಜೋರಾಗಿ ಬೀಸ್ತಾಳೆ. ಆಗ ದೆವ್ವ, ಯಾರು ನೀನು? ಏ ರಾಜ್ಕುಮಾರಿ, ನೀನು ನನ್ನ ಹೊಟ್ಟೆಗೆ ಕತ್ತಿ ಬಿಸಾಕಿದೆಯಲ್ಲ, ನಿನ್ನ ಗಂಡ ನಿನ್ನ ಕೈಗೆ ಯಾವತ್ತೂ ಸಿಗೋದಿಲ್ಲ, ಯಾವತ್ತೂ ಸಿಗೋದಿಲ್ಲ ಅಂತ ಆ ರಾಜ್ಕುಮಾರನ ಎತ್ತಿ ಒಂದೇ ಕೈಯಿಂದ ದೂರ ಬಿಸಾಕ್ಬಿಡ್ತಾಳೆ. ರಾಜ್ಕುಮಾರಿ, ಏ ದೆವ್ವ, ನನ್ನ ಗಂಡನ ಎಲ್ಲಿಟ್ಟೆ? ರಾಜ್ಕುಮಾರ ಎಲ್ಲಿ ಎಲ್ಲಿ ಹೇಳು ಅಂತ ಕೇಳ್ತಾಳೆ. ಆಗ ದೆವ್ವ ಹೇಳುತ್ತೆ, ನಿನಗೆ ನಿನ್ನ ರಾಜ್ಕುಮಾರ ಯಾವತ್ತೂ ಸಿಗೋದಿಲ್ಲ, ನೀನು ಅವನನ್ನ ನೋಡೋಕ್ಕಾಗೋದಿಲ್ಲ. ಏ ದೆವ್ವ, ನೀನು ನನ್ನ ಗಂಡನ್ನ ಎಲ್ಲೇ ಬಚ್ಚಿಟ್ರು ನಾನು ಅವನ್ನ ಹುಡುಕೇ ಹುಡುಕ್ತೀನಿ ಅಂತ ರಾಜ್ಕುಮಾರಿ ಹೇಳ್ತಾಳೆ. ಆಗ ದೆವ್ವ ಹೇಳುತ್ತೆ, ಹಾಗಾದ್ರೆ ಮಂಜುಗಡ್ಡೆಯ ಬೆಟ್ಟದಾಚೆ, ಗಾಜಿನ ಸಮುದ್ರದಾಚೆ ಹೋಗು, ನಿನ್ನ ಗಂಡ ಅಲ್ಲಿದ್ದಾನೆ, ಅವನನ್ನ ಹುಡುಕು ಅಂತ ಹೇಳಿ ಆ ದೆವ್ವ ಸತ್ತೋಗ್ಬಿಡುತ್ತೆ. ರಾಜ್ಕುಮಾರಿ ಹಗಲು ರಾತ್ರಿ ಅನ್ನದೇ ಬೆಟ್ಟ ಗುಡ್ಡ ಎಲ್ಲ ನಡ್ಕೊಂಡು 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 ರಾಜ್ಕುಮಾರನ್ನ ಹುಡ್ಕೊಂಡು ಹೋಗ್ತಾಳೆ. ಹೋಗ್ತಾ ಇರ್ಬೇಕಾದ್ರೆ ಅಲ್ಲೊಂದು ಗುಡಿಸ್ಲು ಕಾಣಿಸುತ್ತೆ. ಅದ್ರ ಮುಂದೆ ಒಬ್ಬ ಮುದುಕಿ, ಅಂತ ನರಳ್ತಾ ಇರ್ತಾಳೆ. ಅದನ್ನ ನೋಡಿ ರಾಜ್ಕುಮಾರಿ ಕೇಳ್ತಾಳೆ, ಯಾಕೆ ಮುದುಕಮ್ಮ ಏನಾಯ್ತು ಅಂತ ಕೇಳಿದಾಗ ಆ ಅಜ್ಜಿ ಹೇಳ್ತಾಳೆ, ಚಳಿಗೆ ನಾನು ಸಾಯ್ತಿದ್ದೀನಿ, ಸ್ವಲ್ಪ ಬೆಂಕಿ ಹಚ್ಕೊಡು ಅಂತ ಕೇಳಿದಾಗ ರಾಜ್ಕುಮಾರಿ ಬೆಂಕಿ ಹಚ್ಕೊಡ್ತಾಳೆ. ಅಜ್ಜಿ ಬೆಂಕಿಯ ಬಿಸಿಗೆ ಮೈ ಕಾಯಿಸ್ಕೊಳ್ತಾ ಹೇಳ್ತಾಳೆ, ನೀನು ಒಳ್ಳೆ ಹುಡುಗಿ, ನನ್ನಿಂದ ಸಹಾಯ ಬೇಕಾದ್ರೆ ಹೇಳು. ರಾಜ್ಕುಮಾರಿಗೆ ಹೇಳ್ತಾಳೆ, ಅಜ್ಜಿ, ಗಾಜಿನ ಸಮುದ್ರದ ಆಚೆ ಮಂಜುಗಡ್ಡೆಯ ಬೆಟ್ಟದ ಆಚೆ ಹೋಗೋದು ಹೇಗೆ? ಆಗ ಅಜ್ಜಿ ಎರಡು ಚಪ್ಪಲಿಗಳನ್ನ, ಒಂದು ಊರ್ಗೋಲನ್ನ, ಮತ್ತೆ ಒಂದು ದಪ್ಪದಾಗಿರುವಂಥ ಕಾಯಿನ ಕೊಟ್ಟು ಹೇಳ್ತಾಳೆ, ಈ ಚಪ್ಪಲಿ ಹಾಕೊಂಡ್ರೆ ಗಾಜಿನ ಸಮುದ್ರದ ಮೇಲೆ ಸುಖವಾಗಿ ನಡೆದು ಹೋಗ್ಬಹುದು. ಈ ಊರ್ಗೋಲಿನ ಸಹಾಯದಿಂದ ನೀನು ಮಂಜಿನ ಬೆಟ್ಟ ಏರ್ಬಹುದು. ನಿಂಗೆ ತುಂಬ ಕಷ್ಟ ಆದಾಗ ಈ ಕಾಯಿಯನ್ನ ಮುರಿದ್ರೆ ನಿನಗೇನು ಬೇಕೋ ಅದು ಸಿಗುತ್ತೆ. ಸರಿ, ರಾಜ್ಕುಮಾರಿ ಮುದುಕಿಗೆ ವಂದನೆ ಹೇಳಿ ಅಲ್ಲಿಂದ ಹೋಗ್ತಾಳೆ. ಅವಳು ಸಮುದ್ರ ದಾಟಿ ಮಂಜಿನ ಬೆಟ್ಟ ಏರಿ ಕೆಳಗಿಳಿತಾಳೆ. ಬೆಟ್ಟದ ಬುಡದಲ್ಲಿ ಸಣ್ಣ ಗುಡಿಸ್ಲಿರುತ್ತೆ. ಅಲ್ಲಿ ಇನ್ನೊಬ್ಳು ಮುದುಕಿ ಇರ್ತಾಳೆ. ಅವಳು ರಾಜ್ಕುಮಾರಿನ ನೋಡಿ, ನೀನ್ ಯಾರಮ್ಮ ಸುಸ್ತಾದ ಕಾಣ್ತಿದ್ಯಾ? ಇವತ್ತು ನನ್ನ ಮನೇಲೇ ಇರು, ನಾಳೆ ಬೆಳಿಗ್ಗೆ ನಮ್ಮ ರಾಜ್ಕುಮಾರನ ಮದುವೆ ಇದೆ, ಅಲ್ಲಿಗೆ ಹೋದ್ರೆ ಒಳ್ಳೆ ಬಟ್ಟೆ, ಊಟ ಇವೆಲ್ಲ ಕೊಡ್ತಾರೆ. ಆಗ ರಾಜ್ಕುಮಾರಿ, ಹೌದೇ, ರಾಜ್ಕುಮಾರ ಯಾರನ್ನ ಮದುವೆ ಆಗ್ತಾನೆ ಅಂತ ಕೇಳಿದಾಗ, ಗೊತ್ತಿಲ್ಲ, ನಮ್ಮ ರಾಜರಿಗೆ ಒಬ್ಬ ಹೊಸ ರಾಜ್ಕುಮಾರ ಬಂದಿದ್ದಾನೆ, ಅವನು ಯಾವುದೋ ಊರಿಂದ ಬಂದು ಇಲ್ಲೇ ಇದ್ದಾನೆ, ಅವನಿಗೆ ಈಗ ಮದುವೆ ಮಾಡ್ತಿದ್ದಾರೆ. ಆ ರಾಜ್ಕುಮಾರಂದು ವಿಚಿತ್ರ ಸ್ವಭಾವ, ಯಾರು ಮೂರು ಚೆಂಡನ್ನ ತಗೊಂಡು ಕೆಳಗೆ ಬೀಳಿಸ್ದೆ ಆಟ ಆಡಿಸ್ತಾರೋ ಅಂತ ಹುಡುಗಿನ ಮದುವೆ ಆಗ್ತೀನಿ ಅಂತಾನೆ ರಾಜ್ಕುಮಾರ. ನಾಳೆ ಮದುವೆ ಇದೆ, ಎಲ್ಲ ಕಡೆಯಿಂದ ರಾಜ್ಕುಮಾರಿಯರು ಬಂದಿದ್ದಾರೆ, ಬಾ ಹೋಗೋಣ ಅಂತಾಳೆ. ಈ ಮಾತನ್ನ ಕೇಳಿ ರಾಜ್ಕುಮಾರಿಗೆ ಅವನು ನನ್ನ ರಾಜ್ಕುಮಾರನೇ ಇರಬಹುದು, ಈ ಮುದುಕಿ ಜೊತೆ ಹೋಗ್ತೀನಿ ಅಂಥೇಳಿ ಮರುದಿನ ಬೆಳಿಗ್ಗೆ ಮುದುಕಿ ಜೊತೆ ಅರಮನೆಗೆ ಹೋಗಿ ಅಲ್ಲಿ ಪ್ರಜೆಗಳ ಮಧ್ಯೆ ಕೂತ್ಕೋತಾಳೆ. ರಾಜ್ಕುಮಾರನ್ ನೋಡಿದ ಮೇಲೆ ಅವಳಿಗನ್ಸುತ್ತೆ, ಅಯ್ಯೋ ಇವರು ನಮ್ಮ ರಾಜ್ಕುಮಾರ, ಆದರೆ ಅವ್ರಿಗೆ ಹಿಂದಿನದು ಯಾವುದು ನೆನಪೇ ಇಲ್ಲ ಅಂತ ಯೋಚನೆ ಮಾಡ್ತಾ ಕೂತ್ಕೋತಾಳೆ. ಅಷ್ಟೊತ್ತಿಗೆ ಬೇರೆ ಬೇರೆ ಕಡೆಯಿಂದ ಬಂದಿರುವಂಥ ಸುಂದರಿಯಾದ ರಾಜ್ಕುಮಾರಿಯರು ಮುಂದೆ ಬರ್ತಾರೆ. ಮೂರು ಚೆಂಡುಗಳನ್ನು ಕೆಳಗೆ ಬೀಳಿಸದೇ ಇರೋ ಹಾಗೆ ಆಟ ಆಡೋದು ಅವ್ರಿಗೆ ಯಾರಿಗೂ ಸಾಧ್ಯ ಆಗೋದಿಲ್ಲ.
ಆಗ ಈ ರಾಜ್ಕುಮಾರಿ ಮೇಲೆದ್ದು ಅರಮನೆ ಹೊರಗಡೆ ಉದ್ಯಾನವನಕ್ಕೆ ಬರ್ತಾಳೆ. ಅಲ್ಲಿ ಆ ಅಜ್ಜಿ ಕೊಟ್ಟಂತ ಒಂದು ಕಾಯಿ ಇರುತ್ತಲ್ಲ, ಅದನ್ನ ಮುರಿದು ತನಗೇನ್ ಬೇಕೋ ಅದನ್ನ ಆ ಕಾಯಿ ಹತ್ರ ಬೇಡ್ಕೋತಾಳೆ. ಹೊಸ ಸೀರೆ ಬರುತ್ತೆ, ಮತ್ತೆ ಮೂರು ಚೆಂಡುಗಳು ಬರುತ್ತೆ. ಅವಳು ಆ ಸೀರೆನ ಉಟ್ಕೊಂಡು ಆ ಮೂರೂ ಚೆಂಡುಗಳನ್ನ ಒಂದು ಕೆಳಗಡೆ ಬೀಳಿಸದೇ ಇರೋ ಥರ ಆಡ್ತಾ ಇರ್ತಾಳೆ. ಆಗ ಎಲ್ಲ ಜನಗಳು ಇವಳನ್ನ ನೋಡಿ, ಓ ಅಲ್ಲಿ ನೋಡಿ ಇನ್ನೊಬ್ಬ ರಾಜ್ಕುಮಾರಿ ಬಂದ್ಲು, ಇವಳೇ ನಮ್ ರಾಜನ್ಗೆ ತಕ್ಕವಾದವಳು, ನೋಡಿ ಒಂದೂ ಚೆಂಡು ಕೆಳಗಡೆ ಬೀಳಿಸ್ತೇನೆ, ಎಷ್ಟು ಚಂದ ಆಟ ಆಡ್ತಿದ್ದಾಳೆ ನೋಡಿ ಅಂತ ಜನ ಕೂಗ್ತಾರೆ. ಇದನ್ನ ಕೇಳಿಸ್ಕೊಂಡಂತ ರಾಜ್ಕುಮಾರ ಅವಳ ಹತ್ರ ಬಂದು ಅವಳ ಕೊರಳಿಗೆ ಹಾರ ಹಾಕ್ತಾನೆ. ಆಗ ಅವನಿಗೆ ತನ್ನ ಹಿಂದಿನದೆಲ್ಲ ನೆನಪಿಗೆ ಬರುತ್ತೆ, ಇವಳು ನನ್ನ ನಿಜವಾದ ಹೆಂಡತಿ ಅಂತ ಹೇಳಿ ಅವಳ ಜೊತೆಗೆ ತನ್ನ ರಾಜ್ಯಕ್ಕೆ ವಾಪಸ್ ಹೋಗ್ತಾನೆ.
ಹೇಗಿತ್ತು ಸವಿ ಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.